ಮಂಗಳಸೂತ್ರ ವಿವಾಹಿತ ಮಹಿಳೆಯ ಪಾಲಿಗೆ ಸೌಭಾಗ್ಯ. ವಿವಾಹಿತ ಮಹಿಳೆಯು ಕಡ್ಡಾಯವಾಗಿ ಮಂಗಳಸೂತ್ರವನ್ನು ಧರಿಸಬೇಕೆನ್ನುವ ನಿಯಮ ಹಿಂದೂ ಧರ್ಮದಲ್ಲಿದೆ. ಮಂಗಳಸೂತ್ರ ಧರಿಸಿದಾಗ ನಾವು ಯಾವೆಲ್ಲ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು ಎಂಬುದು ಸ್ವಲ್ಪ ಮಟ್ಟಿಗೆ ತಿಳಿಸುತ್ತೇನೆ. ಹಿಂದೂ ಸಂಪ್ರದಾಯದಲ್ಲಿ ವಿವಾಹದ ಮಹಿಳೆಗೆ ಅಂದರೆ ಸುಮಂಗಲಿಯರಿಗೆ ಮಂಗಳಸೂತ್ರ ಅಥವಾ ಕರಿಮಣಿ ಎನ್ನುವುದು ಅತ್ಯಮೂಲ್ಯವಾದ ಒಂದು ಆಭರಣ. ಇದು ಆಕೆಯ ಸೌಭಾಗ್ಯದ ಸಂಕೇತವಾಗಿದೆ. ಆಕೆಯ ಪತಿಯ ಆಯಸ್ಸು, ಅಭಿವೃದ್ಧಿ, ಸಂಪತ್ತು ಹಾಗೂ ಸಮೃದ್ಧಿ ಎನ್ನುವಂತಹದ್ದು ಆಕೆಯ ಕರಿಮಣಿ ಸೂಚಿಸುತ್ತದೆ. ಗುರು ಹಿರಿಯರ ಸಮ್ಮುಖದಲ್ಲಿ ಶುಭ ಮುಹೂರ್ತದಲ್ಲಿ ವರನಾದವನು ವಧುವಿನ ಕತ್ತಿಗೆ ಮೂರು ಗಂಟನ್ನು ಹಾಕುವ ಅರಿಶಿಣ ದಾರವೇ ಮಂಗಳಸೂತ್ರ. ಇತ್ತೀಚಿನ ದಿನಗಳಲ್ಲಿ ಮಂಗಳಸೂತ್ರದ ವಿನ್ಯಾಸದಲ್ಲಿ ಸಾಕಷ್ಟು ಬದಲಾವಣೆಯನ್ನು ಕಾಣಬಹುದು. ವರ ಈ ದಾರವನ್ನು ವಧುವಿನ ಕತ್ತಿಗೆ ಕಟ್ಟಿದಾಕ್ಷಣ ಆಕೆ ಅವನ ಅರ್ಧಾಂಗಿಯಾಗುತ್ತಾಳೆ. ಮಂಗಳಸೂತ್ರದಲ್ಲಿ ಕಪ್ಪು ಮಣಿಗಳು, ಹವಳ, ತಾಳಿ ಇರುತ್ತದೆ. ಇವುಗಳು ಆಕೆಯ ಪತಿಯ ದೀರ್ಘಾಯುಷ್ಯದ ವರವನ್ನು ಕರುಣಿಸುತ್ತದೆ. ಪತ್ನಿಯಾದವಳು ಈ ಕರಿಮಣಿಯನ್ನು ಪ್ರತಿದಿನವೂ ಧರಿಸಬೇಕು. ಇದನ್ನು ಕುತ್ತಿಗೆಯಿಂದ ತೆಗೆದಿಡುವ ತಪ್ಪನ್ನು ಎಂದಿಗೂ ಮಾಡಲು ಹೋಗಬಾರದು. ಮಂಗಳಸೂತ್ರದಲ್ಲಿ ವಿನ್ಯಾಸಗಳು ಬದಲಾಗಿದೆಯಾದರೂ ಅದರ ಮಹತ್ವ ಎಂದಿಗೂ ಹಾಗೆ ಉಳಿದುಕೊಂಡಿದೆ. ಮಂಗಳಸೂತ್ರಕ್ಕೆ ಸಂಬಂಧಿಸಿದ ವಿಚಾರದಲ್ಲಿ ಮಹಿಳೆಯರು ತಪ್ಪು ಮಾಡಿದರೆ ಪತಿ ಪತ್ನಿಯ ನಡುವೆ ಬಾಂಧವ್ಯ ಗಟ್ಟಿಯಾಗಿರುವುದಿಲ್ಲ. ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳನ್ನು ಹೆಚ್ಚಾಗುತ್ತವೆ. ಮಂಗಳಸೂತ್ರವನ್ನು ಯಾಕೆ ತೆಗೆಯಬಾರದು ಎಂಬುದು ನಾವಿಂದು ಈ ಲೇಖನದಲ್ಲಿ ತಿಳಿಸಿಕೊಳ್ಳೋಣ. ಪತ್ನಿಯಾದವಳು ತನ್ನ ಕೊರಳಲ್ಲಿ ಧರಿಸುವ ಮಂಗಳಸೂತ್ರವು ಆಕೆಯ ಪತ್ನಿಯ. ಮಂಗಳಸೂತ್ರದಿಂದ ಪತಿಯ ಆಯಸ್ಸು, ಆರೋಗ್ಯ, ಅಭಿವೃದ್ಧಿ ಮತ್ತು ಏಳಿಗೆಯನ್ನು ಪ್ರತಿನಿಧಿಸುತ್ತದೆ. ಈ ವಿಚಾರದಲ್ಲಿ ವಿವಾಹಿತ ಮಹಿಳೆ ಇನ್ನೊಬ್ಬರ ಮಂಗಳಸೂತ್ರವನ್ನು ತಪ್ಪಿಯೂ ಧರಿಸಬಾರದು. ಇನ್ನೊಬ್ಬರಿಗೆ ನಿಮ್ಮ ಮಂಗಳಸೂತ್ರವನ್ನು ಕೊಡಬಾರದು. ಇದರಿಂದ ನಿಮ್ಮ ಪತಿಯ ಆಯಸ್ಸು ಕಡಿಮೆಯಾಗಬಹುದು. ಮಂಗಳಸೂತ್ರವನ್ನು ಹೊರಗಡೆ ಎಲ್ಲರಿಗೂ ಕಾಣುವಂತೆ ಧರಿಸಬಾರದು. ನಾವು ಮಲಗಿಕೊಂಡಾಗ ಸಾಮಾನ್ಯವಾಗಿ ಮಂಗಳಸೂತ್ರ ಬೆನ್ನಿಗೆ ಹೋಗುತ್ತದೆ. ನಿದ್ರೆಯಿಂದ ಎದ್ದಾಕ್ಷಣ ನಾವು ಆ ಬೆನ್ನಿಗೆ ಹೋಗಿರುವ ಮಂಗಳಸೂತ್ರವನ್ನು ಸರಿಯಾಗಿ ಧರಿಸಬೇಕು. ಇಲ್ಲದಿದ್ದರೆ ಮನೆಗೆ ದರಿದ್ರ ಬರುವುದು.
ಸುಮಂಗಲಿಯರಿಗೆ ಮಂಗಳವಾರ ಮತ್ತು ಶುಕ್ರವಾರ ದಿನವು ಅತ್ಯಂತ ವಿಶೇಷವಾದ ದಿನವಾಗಿದೆ. ಹಾಗಾಗಿ ಅಪ್ಪಿತಪ್ಪಿಯೂ ಸುಮಂಗಲಿಯರು ಈ ಎರಡು ದಿನಗಳಲ್ಲಿ ಕೊರಳಿನಲ್ಲಿರುವ ತಾಳಿಯನ್ನು ತೆಗೆದಿಡಬಾರದು. ತಾಳಿಯನ್ನು ಬಿಚ್ಚಿಡುವ ಪರಿಸ್ಥಿತಿ ಎದುರಾದರೆ ಗುರುವಾರದ ದಿನದಂದು ತೆಗೆದಿಡಬೇಕು. ಒಂದು ವೇಳೆ ನೀವು ಸ್ನಾನ ಮಾಡುವಾಗ ತಾಳಿ ಸರವನ್ನು ತೆಗೆದು ಸ್ನಾನ ಮಾಡುತ್ತಿದ್ದರೆ ಎಚ್ಚರ, ಸರಿದ ಸರಿಯಾದ ಸಮಯವನ್ನು ನೋಡಿ ತಾಳಿಯನ್ನು ತೆಗೆದು ನಂತರ ಸ್ನಾನ ಮಾಡಿ. ಕೆಟ್ಟ ಸಮಯದಲ್ಲಿ ನೀವು ತಾಳಿಯನ್ನು ಕುತ್ತಿಗೆಯಿಂದ ತೆಗೆಯಬಾರದು. ಮಂಗಳಸೂತ್ರದಲ್ಲಿರುವ ಕಪ್ಪು ಮಣಿಗಳನ್ನು ತಪ್ಪಿಯೂ ತೆಗೆಯಬಾರದು. ಯಾಕೆಂದರೆ ಕಪ್ಪು ಮಣಿಯಲ್ಲಿನ ಕಪ್ಪು ಮಣಿಗಳು ಆಕೆಯ ಪತಿಯನ್ನು, ತಮ್ಮ ಕುಟುಂಬವನ್ನು ದುಷ್ಟಶಕ್ತಿಗಳಿಂದ ರಕ್ಷಿಸುತ್ತದೆ. ಒಂದು ವೇಳೆ ತಾಳಿಯನ್ನು ಬದಲಾಯಿಸಿಕೊಳ್ಳಬೇಕೆಂದುಕೊಂಡಿದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಮೊದಲು ಒಂದು ಅರಿಶಿಣ ದಾರಕ್ಕೆ ತಾಳಿಯನ್ನು ಹಾಕಿ ನಂತರ ತಾಳಿಯನ್ನು ಬದಲಾಯಿಸಬಹುದು. ಕುತ್ತಿಗೆಯಲ್ಲಿ ಏನನ್ನು ಹಾಕಿಕೊಳ್ಳದೆ ತಾಳಿಯನ್ನು ಬದಲಾಯಿಸಬಾರದು. ಅದೆಷ್ಟೋ ಜನ ಮಹಿಳೆಯರು ತಮ್ಮ ಕತ್ತಿನಲ್ಲಿರುವ ಸರಗಳಿಗೆ ಅಥವಾ ಮಾಂಗಲ್ಯಕ್ಕೆ ಬಟ್ಟೆ ಪಿನ್ಗಳನ್ನು ಹಾಕಿಕೊಳ್ಳುವ ಕೆಟ್ಟ ಅಭ್ಯಾಸ ಇರುತ್ತದೆ. ಬಟ್ಟೆ ಪಿನ್ಗಳನ್ನು ಕಬ್ಬಿಣದಿಂದ ಮಾಡಲಾಗುತ್ತದೆ. ಕಬ್ಬಿಣವು ಶನಿ ದೇವನನ್ನು ಪ್ರತಿನಿಧಿಸುತ್ತದೆ. ನೀವು ಬಟ್ಟೆ ಪಿನ್ಗಳು ಮಂಗಳಸೂತ್ರಕ್ಕೆ ಹಾಕಿಕೊಂಡರೆ ಶನಿಯ ಕೋಪಕ್ಕೆ ಪತಿ ಪತ್ನಿ ಗುರಿಯಾಗಬೇಕಾಗುತ್ತದೆ. ಅತ್ಯಂತ ಉದ್ದವಾದ ಮಂಗಳಸೂತ್ರವನ್ನು ಕೂಡ ನಾವು ಧರಿಸಬಾರದು. ನಾವು ಧರಿಸಿದ ಮಂಗಳಸೂತ್ರ ನಮ್ಮ ಹಣೆಯನ್ನು ಮುಟ್ಟುವಂತಿರಬೇಕು. ಇದಕ್ಕಿಂತ ಉದ್ದ ಮಂಗಳಸೂತ್ರ ಧರಿಸಬಾರದು. ಗಂಡನು ಕಟ್ಟಿದ ತಾಳಿ ನಮ್ಮ ಗುಂಡಿಗೆಯ ಸಮನಾಗಿರಬೇಕು, ಅದರಿಂದ ಉದ್ದವಾಗಿರಬಾರದು. ಹೆಚ್ಚಿನ ಮಹಿಳೆಯರು ಅರಿಶಿಣ ಕುಂಕುಮ ತೆಗೆದುಕೊಂಡಾಗ ಕೇವಲ ತಾಳಿಯ ಮುಂಭಾಗಕ್ಕೆ ಮಾತ್ರ ಅರಿಶಿಣ ಕುಂಕುಮವನ್ನು ಇಟ್ಟುಕೊಳ್ಳುತ್ತಾರೆ. ಇದು ತಪ್ಪು. ಅರಿಶಿಣ ಕುಂಕುಮವನ್ನು ತಾಳಿಯ ಹಿಂಭಾಗಕ್ಕೂ ಇಟ್ಟುಕೊಳ್ಳಬೇಕು. ಮಂಗಳಸೂತ್ರದಲ್ಲಿನ ಕರಿಮಣಿಗಳನ್ನು ಶಿವನಿಗೆ ಹೋಲಿಸಿದರೆ ತಾಳಿಯನ್ನು ತಾಯಿ ಪಾರ್ವತಿ ದೇವಿಗೆ ಹೋಲಿಸುತ್ತಾರೆ. ಇವೆರಡೂ ನಾವು ಜೊತೆಯಾಗಿ ಧರಿಸುವುದರಿಂದ ದಾಂಪತ್ಯಕ್ಕೆ ಶಿವ ಪಾರ್ವತಿ ಆಶೀರ್ವಾದ ದೊರೆಯುತ್ತದೆ. ಜ್ಯೋತಿಷ್ಯ ದೃಷ್ಟಿಯಿಂದ ನೋಡುವುದಾದರೆ ಕಪ್ಪು ಮಣಿಗಳು ಶನಿಯನ್ನು ಸಂಕೇತಿಸುತ್ತದೆ, ಚಿನ್ನವು ಗುರುವನ್ನು ಸಂಕೇತಿಸುತ್ತದೆ. ಇವೆರಡನ್ನು ನಾವು ಜೊತೆಯಾಗಿ ಧರಿಸುವುದರಿಂದ ಸಂತೋಷದ ದಾಂಪತ್ಯ ಜೀವನ ನಮ್ಮದಾಗುವುದು. ವಿವಾಹಿತ ಮಹಿಳೆಯರು ಮಂಗಳಸೂತ್ರಕ್ಕೆ ಸಂಬಂಧಿಸಿದ ಈ ಎಲ್ಲ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಿದರೆ ನಮ್ಮ ದಾಂಪತ್ಯ ಮತ್ತು ಜೀವನ ಸಂತೋಷವಾಗಿರುತ್ತದೆ, ಸುಖದಿಂದ ತುಂಬಿಕೊಂಡಿರುತ್ತದೆ. ಇದರಿಂದ ಪತಿಯ ಆಯಸ್ಸು, ಆರೋಗ್ಯ ಇನ್ನೂ ತುಂಬ ಚೆನ್ನಾಗಿರುತ್ತದೆ.